ಕಯ್ಯ.
ಅಲ್ಲ ಕಣ್ರಿ ಸುಶೀಲಕ್ಕ, ಹಾಂ
ನನಗೆ ರೊಟ್ಟಿ ಬೇಕಾದ್ರೆ ಹೆಂಗಾರು ಮಗ್ಚ್ ಮಾಡ್ತೀನಿ ಕಣ್ರಿ.
ಹಾಂ.
ಈ ಚಪಾತಿ ಮಾಡೋದಂದ್ರೆ ಒಂಚೂರು ದೂರ ಕಣ್ರಿ.
ಅಲ್ಲ ಕಣ್ರಿ, ನೀವು ಹೇಳ್ತೀರಲ್ಲ, ನಮ್ಮ ಮಲ್ನಾಡ್ ಸೈಡರಿಗೆಲ್ಲ ರೊಟ್ಟಿ ಕಡುಬು ತಿಂದು ಎಂತ ಎಂತ ಡಯಾಬಿಟಿಸಾ ಶುಗರ್ ಎಂತ ಅಂತಾರೆ.
ಹಾಂ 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 ಸಕ್ಕರೆ ಕಾಯಿಲೆ ಕಣ್ರಿ.
ಹಾಂ, ಅದು ಮತ್ತೆ BP ಎಲ್ಲ.
ಹಾಂ ಹಾಂ ಹ್ಞೂ
ಅದಕ್ಕೆ ಧಾರವಾಡ ಸೈಡು ಅವರು ಅಲ್ಲಿ ಅವರು ಎಲ್ಲ ಈ ಜೋಳದ ರೊಟ್ಟಿ ಅದನ್ನೆಲ್ಲ ತಿನ್ನೋದಲ್ಲ, ಅವ್ರಿಗೆಲ್ರಿಗೆ ಕಾಯಿಲೆ.
ಹಾಂ ಹೌದು ಹೌದು. ನಮ್ಮನೆ ಇವರಿಗೆ ಅವತ್ತೊಂದು ದಿವಸ ನಾನು ಚಪಾತಿ ಮೂತೆಗೆ ಮಾಡೋದು, ಅದೇನು ತೀರಾ ಗಟ್ಟಿಯಾಗಿ ಮಾಡ್ಲ, ಬಟ್ ನಂಗೆ ಮಾಡೋಕ್ಕೊಂಚೂರು ದೂರ ಅಷ್ಟೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ವಾರಕ್ಕೊಂದ್ಸರಿ ಮುದ್ದೆ, ಒಂದೊಂದು ದಿನ ಚಪಾತಿ.
ಹಾಂ ಹಾಂ
ಒಂದಿನ ಬೆಳಗ್ಗೆ ಅಂತದ್ದು ಆಯ್ತು ಅಂತ ಹೇಳಿ ಚಪಾತಿ ಮಾಡಿಟ್ಟಿನತ.
ಹ್ಞೂ ಹ್ಞೂ
ಹಾಂ, ತಿಂಡಿ ಎಂತ ಮಾಡ್ಲಾ, ತಿಂಡಿ ಎಂತ ಮಾಡ್ಲಾ ಅಂತ.
ಹಾಂ
ನಾನು ಅಲ್ಲೇ ಅದೆಲ್ಲ ಮರ್ರೆ ಮಾಡಿಟ್ಟಿನಲ್ಲ, ರಾತ್ರಿ ಹಪ್ಪಳ ಕಾಯಿಸಿರೋದು ಬೆಳಗ್ಗೆ ತಿನ್ನು ಅಂತೀಯ ಅಂತ ಹೇಳೋದು ಕಣ್ರಿ.
ಹಾಂ ಹಾಂ ಹ್ಞೂ
ಹಪ್ಪಳಕ್ಕೂ ಚಪಾತಿಗೆ ವ್ಯತ್ಯಾಸ ಗೊತ್ತಾಗುತ್ತೆ.
ನಾರಾಗಿತ್ತೇನ ಕಣ್ರಿ.
ನಾರ ಗೀರ ಕಣ್ರಿ.
ಹಾಂ
ಇವಾಗ ಏನು ಆರೋಗ್ಯಕ್ಕೆ ಒಳ್ಳೇದು, ಇವಾಗ ಸುಗರಿಗೆ ಅದಕ್ಕೆ ಇದಕ್ಕೆ ಎಲ್ಲ ಎಂತಾರು ಒಂಚೂರು ಚೇಂಜ್ ಇರಬೇಕು.
ಹ್ಞೂ ನೀವು ಮುದ್ದೆ ಮಾಡಲ್ಲ?
ಮುದ್ದೆ ಮಾಡ್ತೀನಿ, ಮಾಡೋದ್ಲಂತೇನಿಲ್ಲ.
ಹಾಂ ಹಾಂ
ಮತ್ತೆ ಗಂಟು ಗಂಟಾದರೂ ಆಗೋದಿಲ್ಲ ಇವರಿಗೆ.
ಹಾಂ
ಆಮೇಲೆ ಹೇಳೋದು, ನನಗೆ ಮುದ್ದೆ ತಿಂದ ತಕ್ಷಣ ಗಂಟ್ಲಿ ಸಿಕ್ಕಾಕೊಂಡಿದ್ದು ಅಂತ.
ಹ್ಞೂ
ಮುದ್ದೆ ಅಂತ ಗುಳುಕಂತ ನುಂಗುದೆ ಅಲ್ಲೇನ್ರಿ.
ನಿಮ್ಮನೆಯವ್ರನ್ನ ಕೇಳಿ.
ಅದೇಯ.
ಆದರೂ
ಹಾಂ
ನಿಮಗೆ ಕೈ ರಟ್ಟನವಲ್ಲ, ಅದಕ್ಕೆ ನಾ ಕಲಿಸ್ತಾರೆ. ಆದ್ರೆ ಎಂತ ಗೊತ್ತೇನ್ರಿ, ಚಪಾತಿ ಭಾರಿ ಚಂದ ಕಣ್ರಿ ತಿನ್ನಿ.
ಹ್ಞೂ ಚಂದ ಅಂದರೆ ಘನಾಗಿ ಏನಾದ್ರು ಚಿಕನ್ ಫ್ರೈ ಮಾಡಬೇಕು.
ಹಾಂ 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 ಆತ.
ಚಿಕನ್ ಫ್ರೈ, ಮಟನ್ ಫ್ರೈ ಆ ಥರ ಘನಾಗಿ ಮಾಡಿ.
ಹಾಂ,
ಮತ್ತು ಪಲ್ಯ ಜೊತೆಗೆಲ್ಲ ಚಂದ ಕಣ್ರಿ.
ಭಾರಿ ಚಂದ. ಹೌದು.
ಬೀನ್ಸ್ ಪಲ್ಯ, ಆ ಪಲ್ಯ ಈ ಪಲ್ಯ. ನಂಗೊಂಚೂರು ತರಕಾರಿ ಅಂದರೆ ಚೂರು ದೂರ.
ಹಾಂ,
ಹ್ಞೂ ನಾನ್ ವೆಜ್ ಅಂದರೆ ಭಾರಿ ಇಷ್ಟನೇ.
ಸಾರಿಗೆಲ್ಲ ಚಂದ ಆಗಲ್ಲ.
ಹಾಂ ಹೌದು.
ಅಲ್ಲ ಕಣ್ರಿ ಸುಶೀಲಕ್ಕ, ಆವಾಗಿನ ಕಾಲದಲ್ಲಿ 104 ವರ್ಷ, 110 ವರ್ಷ, 90 ವರ್ಷ ಬದುಕಾರ.
ಹ್ಞೂ ಹಾಂ ಹ್ಞೂ ಹ್ಞೂ ಛೀ, 20 ವರ್ಷ ಕೆಲಸ ಆಯಿತು.
ಈಗ 40 ವರ್ಷನೂ ಬದುಕಲ್ಲ ಅಂತಾರೆ. ಅದೇ ಹಾರ್ಟ್ ಅಟ್ಯಾಕ್ ಆಯ್ತಂತಲ್ಲ ನೀವು.
ಹಾರ್ಟ್ ಅಟ್ಯಾಕ್ ಹೌದ್ರಿ.
ಅಲ್ಲ ಕಣ್ರಿ, ನಾವಿವಾಗ 50 ವರ್ಷ ಬದುಕೀವಿ ಅಂತ ಮುಂದಿನ ಇದ್ರವ್ರು ಬದುಕ್ತಾರೇನ್ರಿ?
ಅಯ್ಯೋ ಅಯ್ಯೋ, ಇಲ್ಲ ಇಲ್ಲ, ಇದೇ ಥರ ಎಲ್ಲ ಫುಡ್ ಎಲ್ಲ ತಿಂದರೆ ಆಗೋದಿಲ್ಲ ಆಗೋದಿಲ್ಲ.
ಹಾ ಹಾ ಅಲ್ಲ.
ನಮ್ಮನೆ ಪುಟ್ಟಿ ಅಂತೂ ಮಾತೆತ್ತರೆ ಏನು ತಿಂಡಿ ಚಿತ್ರಾನ್ನ, ಮಾತೆತ್ತರೆ ಏನು ಪಲಾವ್, ಅದು ಬಿಟ್ಟು ಬೇರೆ ಒಂದು ಎಂಥದವಳು ಮಾಡ್ಕೊಳೋಳ ಅಲ್ಲ.
ಹಾ ಹಾ ಹ್ಮ್ ಹಾ
ಆಮೇಲೆ ಅದು ಮಾಡು ಇದು ಮಾಡು ಪುಟ್ಟಿ ಅಂದರೆ
ನಮ್ಮನೆ ಪುಟ್ಟಿಗೆ ಎಂತ ಮಾಡ್ಕೊಳಕ್ ಬರುದಿಲ್ಲ ಕಣ್ರಿ.
ಅಯ್ಯೋ. ಮತ್ತೆ ಇನ್ನೊಂದೆಂತ ಗೊತ್ತೇನ್ರಿ, ಕೆಲ್ಸಕ್ಕೆ ಹೋಗೋ ಮಕ್ಕಳಿಗೆ ಶಿಫ್ಟ್ ಕೆಲಸ ಅಲ್ಲೇನ್ರಿ.
ಹಾ ಹಾ ಹೌದು ಹೌದು.
ಈ ನೈಟ್ ಶಿಫ್ಟ್ ನೈಟ್ ಶಿಫ್ಟ್ ಅಂತ ರಾತ್ರಿ ಎಲ್ಲ ನಿದ್ರೆ ಬಿಟ್ಟರೆ ಆಯಸ್ ಕಮ್ಮಿ ಅಂತೆ.
ಹಾ
ಮತ್ತೆ ಮೊನ್ನೆ ಟಿವಿಲಿ ಡಾಕ್ಟ್ರ್ ಹೇಳ್ತಾ ಇದ್ರು, ಯಾರು ನಿದ್ರೆ ಜಾಸ್ತಿ ಬಿಡ್ತಾರೋ ಅವರಿಗೆ ಸಕ್ಕರೆ ಕಾಯಿಲೆ ಅಂತ.
ಹಾ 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 ಅಲ್ಲ ಕಣ್ರಿ, PG ಇಲ್ಲದೆ ದಾಲ ಪಾಲ ಎಂತ ಮಾಡ್ತಾರಂತ ಹೌದಂತ.
ಹ್ಞೂ ಅಯ್ಯೋ, ಬೇಳೆ ಸಾರು ನಾನು ಪುಟ್ಟಿಗೆ ಕೇಳಿದ್ರೆ ನೀವು ಯಾವಾಗ ರಾತ್ರಿ ಕೇಳಿ, ಬರೀ ಅಮ್ಮ ಬೇಳೆ ಸಾರು ಚಪಾತಿ, ಬೇಳೆ ಸಾರು ಚಪಾತಿ.
ಹಾ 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 ಬೇಳೆ ಸಾರು ಮೂರೊತ್ತು ಅದೇ.
ಹೌದು.
ಅಲ್ಲ ಕಣ್ರಿ, ನಿಮ್ಮನೆ ಪುಟ್ಟಿ ಅಂತೂ ಭಾರಿ ಲಾಸ್ ಆಗ್ಯಾಳಲ್ಲ, ತೆಗೀರಿ ಸಾಕು.
ಹಾ, ಹೌದು ಅಲ್ಲ ಕಣ್ರಿ, ಇದೇ ಕೈ ಇದೇ ಕಾಲು ಕಣ್ರಿ, ಆಗಂಗೆ ಇಲ್ಲ.
ಹಾಂ ಹೌದು.
ಮತ್ತೆ ಇದು ದಾಳಿಂಬ್ರೆ ಒತ್ತಿಂದ್ರೆ ರಕ್ತ ಹೆಚ್ಚಾಗ್ತದಂತಲ್ಲ.
ಹ್ಞೂ ಹ್ಞೂ
ನಾನು ಇವ್ರಿಗೆ ಗೊತ್ತಿಲ್ಲದೆ ನಾನು ದುಡ್ಡು ಕಳ್ಸ ಕೊಡೋದು ಕಣ್ರಿ. ಸಂಬಳ ಸಾಕಾಗದ್ಲ. PG ಕಟ್ಕೊಳಕ್ಕೆ ಎಷ್ಟು 8,000 ಅಂತ PGಗೆ.
ಹಾಂ, ತೀರಿ ಇವಳಿ ಸಂಬಳ 15,000ನಾ?
ಹ್ಞೂ, 15,000ನಾ PGಗೂ ಕಟ್ಕೋಬೇಕು.
ಹಾಂ ಹಾಂ,
ಆಮೇಲೆ ಮತ್ತಿದು ಎಂತ ಬಟ್ಟಿಗೆ ಚಪ್ಪಲಿಗೆ ದುಡ್ಡಿದ್ ಪೂರಿ ಓಕೆಯಾ.
ನಾನು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ.
ಹಾ
ನಂಗೆ ಇಷ್ಟು ದಿನ ಹೆಂಗೆ ಹೇಳೋದು ವಿನೋದಕ್ಕಂಗೆ ಅಂತ ಬೇಜಾರು.
ಹ್ಮ್ ಹಾ ಹಾ
ನಿಮ್ಮನೆ ಪುಟ್ಟಿ ಅದೇ ಇದು ಪಾರ್ಟಿ ಮಾಡ್ತಾರಲ್ರಿ, ಬೊಬ್ಬ ಪಬ್ಬ ಅಂತ ಹೇಳ್ತಾರಲ್ಲ, ಅಲ್ಲೆಲ್ಲ ಫೋಟೋ ಹಾಕ್ತಾಳಂತೆ ಕಣ್ರಿ.
ಹಾ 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 ಅಲ್ಲಿ ಹಾ
ಮನೆ ಪುಟ್ಟ ಅದೇ ನೋಡಿದ್ನಂತೆ, ನಿಮ್ಮನೆ ಪುಟ್ಟಿ ಎಲ್ಲ ಫೋಟೋ ಹಾಕಿದ್ನಂತೆ.
ಹಾ
ಅದು ಇವಾಗ ಡಾಕ್ಟ್ರಿಗೆ ಎಲ್ಲ ಹೋಗಿ ಪೀಚ್ ಕೊಡ್ತಾರಲ್ಲ, ಅಷ್ಟು ಕಾಸ್ಟ್ಲಿ ಅಂತೆ.
ಹಾ ಹಾ ಹಾ
ಅಲ್ಲೆಲ್ಲ ಹೋಗೋದೇ ಇಲ್ಲ ಕಣಮ್ಮ ನಾವು.
ಹಾ
ವಿನೋದ್ ಆಂಟಿ ಮಗಳಿಗೆ 15,000 ಸಂಬಳ, ಆಂಟಿ ಅದು ತಗೊಳಕ್ಕೆ ಇದು ತಗೊಳಕ್ ದುಡ್ಡು ಕಳಿಸ್ತಾರೆ ಅಂತೀಯಲ್ಲ, ಅದು ಹೆಂಗೆ ಅಮ್ಮ ಅಂತ ಕೇಳ್ತಿದ್ದ ಕಣ್ರಿ.
ಹಾ ಹಾ ಇಲ್ಲ ಕಣ್ರಿ, ಅವತ್ತು ಅವಳದು ಫ್ರೆಂಡ್ ಯಾರ್ದು ಬರ್ಡೇ ಇತ್ತಂತ ಅದಕ್ಕೆ ಹೋಗಿದಂತೆ.
ಹ್ಞೂ
ಹಂಗೆಲ್ಲ ನನ್ನ ಮಗಳು ಹೇಳ್ದೆ ಕೇಳ್ದೆ ಎಲ್ಲ ಹೋಗಲ್ಲ. ಮತ್ತೆಂತ ಗೊತ್ತಾ, ಅವಳ ಆಫೀಸ್ ಬಿಟ್ರೆ PG, PG ಬಿಟ್ರೆ ಆಫೀಸು ಅಷ್ಟೇ ಕಣ್ರಿ.
ಹ್ಞೂ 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 ಅಂದ್ರೆ ಹುಟ್ಟುಹಬ್ಬಕ್ಕೆಲ್ಲ ಹೋಗಲಿ, ಹೋಗ್ಬಾರ್ದಂತೇನಿಲ್ಲ.
ಅವಳು ಹಂಗೆಲ್ಲ ಹೋಗೋದು. ಹಾ,
ಪಾಪ ನೀವಿಲ್ಲಿ ಇಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀರಲ್ಲ.
ಹೌದು ಹೌದು.
ಹೌದು, ಮತ್ತೆ ನೀವು ಒಂದು ಕಾಪಿನೂ ಎಲ್ಲಿ ಖರ್ಚಾಗ್ತದಂತ ನಮ್ಮ ಮನೆಗೆ ಬರ್ತೀರ ಆವಾಗವಾಗ.
ಅಯ್ಯೋ ಹಡ್ದಿ ಹೆಂಗ್ಸೆ, ಎಂತದ್ ಹೇಳ್ಬೇಕಂತ ಹೇಳಿದ್ದೆ ಎಂತದ್ರಿ?